ಓಕೆ.
ಹಾಂ ಸರ್.
ಓಸಿ ಮತ್ತೆ ಇಸ್ಪೀಟ್ನ ಪ್ರಕರಣ ಭದ್ರಾವತಿ ಮತ್ತೆ ಹೊಳೆಹೊನ್ನೂರು ಭಾಗದಲ್ಲಿ ತುಂಬಾ ಜಾಸ್ತಿ ಆಗ್ತಿದೆ ಅನ್ನೋ ಒಂದು ಮಾಹಿತಿಯನ್ನ ನಮ್ಮ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಮಾಹಿತಿಯನ್ನ ನಿಮ್ಗೆ ಗೊತ್ತಿದೆ. ಬರೀ ಓಸಿ ಇಸ್ಪೀಟ್ ಅಲ್ಲ, ಬರೀ ಆನ್ಲೈನ್ ಗೇಮಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಕರಪ್ಷನ್ ಆಗ್ತಿದೆ, ಅನ್ಯಾಯ ಆಗ್ತಿದೆ ಜನರಿಗೆ.
ಫೋಕಸ್ ಮಾಡಿಲ್ಲ, ಏನೋ ಹಿಂದ್ಗಡೆ ಫೋಕಸ್ ಆಗ್ತಾನೆ. ಆಟೋ ಬಿಟ್ಟು
ಲಕ್ಷಾಂತರ ರೂಪಾಯಿ ಜನರು ಕಳ್ಕೊಂತ ಇದ್ದಾರೆ.
ಅವ್ನು ಮಾಡ್ಕೊಂಡು
ಆತ್ಮಹತ್ಯೆಗೂ ಕೂಡ ಕಾರಣಗಳು ಆಗ್ತಾ ಇದೆ.
ನಮಗೆ ಯಾವ
ಆತ್ಮಹತ್ಯೆ ಪ್ರಕರಣಗಳು ಹೊರಗೆ ಬರ್ತಾ ಇಲ್ಲ ಅಷ್ಟೇ. ಆ ನಿಟ್ಟಿನಲ್ಲಿ ಜನತೆನೂ ಕೂಡ ಎಚ್ಚೆತ್ಕೋಬೇಕು. ಬಟ್ ಆದ್ರೆ ಏನಾಗಿದೆ ಅಂತಂದ್ರೆ, ಇದೇನು ಸಿಕ್ಕಾಕೊಂತಾರಲ್ಲ, ಏನ್ ರೈಡ್ ಮಾಡಿದಾಗ ಅವರಿಗೆ ಕೇಸ್ ಬುಕ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಏನು ಕೊಡುತ್ತೆ?
ಯಾಕೆಂದ್ರೆ ಕೇಸ್ ಬುಕ್ ಮಾಡಿದ್ರು ಬರೀ 200 ರೂಪಾಯಿ ಫೈನ್ ಹಾಕಿ ಬಿಡ್ಬೇಕು ಅಂತ ಆರ್ಡರ್ ಇದೆ. ಆ ನಿಟ್ಟಿನಲ್ಲಿ ನಿಜವಾಗ್ಲೂ ಅದ್ರ ಬಗ್ಗೆ ನಾವೇನಾದ್ರು ಒಂದು ಮಾಡ್ಬೇಕಾಗ್ತದೆ. ಆ ಪ್ರೆಷರ್ ಅಂತೂ ಹಾಕಿದ್ದೇವೆ, ಎಲ್ಲ ಬಂದಿದ್ರು. ಬಂದಾಗ ಇಷ್ಟು ತೊಂದರೆಗಳು ಆಗ್ತಾ ಇದೆ, ಅನ್ಯಾಯ ಆಗ್ತಿದೆ, ಅಮಾಯಕರು ಹೆಣ್ಮಕ್ಳ ಜೀವನ ಕೂಡ ಇದರಿಂದ ಹಾಳಾಗ್ತಾ ಇದೆ, ಮನೆತನ ಹಾಳಾಗ್ತಿದೆ. ಆ ನಿಟ್ಟಿನಲ್ಲಿ ಪ್ರೆಷರ್ ಅಂತೂ ಹಾಕಿದ್ದೇವೆ. ಅವ್ರು ಖಂಡಿತ ಕಠಿಣ ಕ್ರಮ ತಗೊಂತೀವಿ ಅಂತ ಹೇಳಿದ್ದಾರೆ, ತಗೊಂತಾ ಇದೀವಿ, ಈಗಲೂ ಕೂಡ ತಗೊಂತೀವಿ. ಯಾರಾದ್ರೂ ಆ ಥರ ಹೆಸರುಗಳು ಏನಾದ್ರು ಗೊತ್ತಿದ್ರೆ ನೀವು ಓಪನ್ ಆಗಿ ಹೇಳೋದು ಬೇಡ, ನಿಮ್ಗೆ ಗಾಬರಿ ಇದ್ರೆ ನೀವು ದಯವಿಟ್ಟು ಮೆಸೇಜ್ನ ಮೊಬೈಲಿಗೆ, ಅವ್ರ ಮೊಬೈಲ್ಗೆ ಪರ್ಸನಲೈಸ್ ಮೆಸೇಜ್ ಹಾಕಿ ನಾವು ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ.
ಸರ್, ಗ್ರಾಮಸ್ಥರು ಬಹಳ ಆತಂಕಗೊಂಡಿದ್ದಾರೆ. ಲಕ್ಷಾಂತರ ರೂಪಾಯಿ ಹೋಗ್ತಾ ಇದೆ, ಕೋಟ್ಯಾಂತರ ರೂಪಾಯಿ ಹೋಗ್ತಾ ಇದೆ, ಜನರ ದುಡ್ಡು ಹಾಳಾಗ್ತಾ ಇದೆ, ಯುವಕರು ಬೆಟ್ಟಿಂಗ್ ಅಲ್ಲಿ ತೊಡಗ್ತಿದ್ದಾರೆ.
ಯುವಕರು ಬೆಟ್ಟಿಂಗ್ ಅಲ್ಲಿ ತೊಡಗ್ತದೆ ಅಂತಂದ್ರೆ ಫಸ್ಟ್ ಗ್ರಾಮಸ್ಥರು ಕಟ್ಟುನಿಟ್ಟಾಗಿ ಮಾಡಿದ್ರೆ ಖಂಡಿತವಾಗ್ಲೂ ಆಗ್ತದೆ. ಅವ್ರಿಗೆ ಯಾರು ಈ ತರ ಮಾಡ್ತಾರೆ ಅನ್ನೋದನ್ನ ಇನ್ಫಾರ್ಮೇಶನ್ ಪರ್ಸನಲೈಸ್ ಆಗಿ ಕೊಟ್ರು. ಪೊಲೀಸ್ಗೂ ಗೊತ್ತಿದೆ, ಇಬ್ರದ್ದು ಜವಾಬ್ದಾರಿ. ಅಂದ್ರೆ ಈ ಬೆಟ್ಟಿಂಗ್ ಮತ್ತೆ ನೀವು ಹಂಗೆ ಹೇಳಿದ್ರೆ, ನೀವು ಓಸಿ ಮತ್ತೆ ಇಸ್ಪೀಟ್ ನೋಡಿದ್ರೆ ಆನ್ಲೈನ್ ಬೆಟ್ಟಿಂಗ್ ಏನ್ ಕಂಟ್ರೋಲ್ ಮಾಡಕ್ಕಾಗುತ್ತೆ? ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಮಟ್ಟದಲ್ಲಿ ನಮ್ಗೆ ಇವತ್ತು ನಮ್ಮ ಇವತ್ತು ವ್ಯವಸ್ಥೆ ಆಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಯುವಕರು ಅರ್ಥ ಮಾಡ್ಕೋಬೇಕು, ಪೇರೆಂಟ್ಸ್ಗಳು ಅರ್ಥ ಮಾಡ್ಕೋಬೇಕು, ತಂದೆ ತಾಯಿಗಳು ಇದನ್ನ ಅರ್ಥ ಮಾಡಿ ಇದನ್ನ ದೂರ ಮಾಡುವಂತ ಜವಾಬ್ದಾರಿ ಸಾರ್ವಜನಿಕರು ಇದೆ, ಹಾಗೆ ಪೊಲೀಸ್ ಇಲಾಖೆದು ಇದೆ. ಆ ನಿಟ್ಟಿನಲ್ಲಿ ಸ್ಟ್ರಿಕ್ಟ್ ಆಕ್ಷನ್ ಆದ್ರೆ ಮಾತ್ರ ಇದಕ್ಕೆ ಅದಕ್ಕೆ ಕಾನೂನಲ್ಲೇ ಏನಾದ್ರು ಮಾರ್ಪಾಟನ್ನ ಮಾಡ್ಬೇಕಾಗ್ತದೆ. ಅಲ್ಲಿ ತನಕ ಇದಕ್ಕೆ ಸೊಲ್ಯೂಷನ್ ಬಹಳ ಕಷ್ಟ. ಬಟ್ ಖಂಡಿತವಾಗ್ಲೂ ಅವರು ಆಕ್ಷನ್ ತಗೊಂತೀವಿ ಅಂತ ಭರವಸೆನ ಕೊಟ್ಟಿದ್ದಾರೆ.
ಪೊಲೀಸ್ನವ್ರಿಗೆ ಗೊತ್ತಿದೆ ಅಂದ್ಮೇಲೆ ಯಾಕೆ ಅವ್ರು ಕ್ರಮ ತಗೊಳ್ತಾ ಇಲ್ಲ ಅಂತ?
ತಗೊಂತಾ ಇದೀವಿ ಅಂತಾನೆ ಹೇಳ್ತಾ ಇದಾರೆ. ಎಷ್ಟು ಯಾರ್ಯಾರು ಈ ತರ ಮಾಡಿದೇವೆ, ಅಲ್ಲಿ ಹೋಗಿ ಯಾರ ಅವ್ರಿಗೆ ಹಿಡಿದಿದ್ದೇವೆ, ಹಿಡಿದ್ಮೇಲೆ 200 ರುಪೀಸ್ ಫೈನ್ ಹಾಕಿ ಬಿಡ್ಬೇಕಾಗ್ತದೆ, ಬಿಟ್ರೆ ಏನು ಮಾಡೋಕ್ಕಾಗಲ್ಲ. ಬೇರೆ ಯಾರು ಕಿಂಗ್ ಪಿನ್ ಇದಾರೆ ಅವ್ರನ್ನೂ ನಾವು ಅದು ಬೇರೆ ತರ ಆಕ್ಷನ್ ಮಾಡಿ ಕಂಟ್ರೋಲ್ ಮಾಡ್ಲಿಕ್ಕೆ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡ್ತೀವಿ. ಬಟ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಆಗಿದೆ. ಹಾಗಾಗಿ ನಾವು ಹೇಳಿದ್ರು ಅವರು, ನಾವು ಬೇರೆ ಕೇಸ್ ಹಾಕಿ ಬುಕ್ ಮಾಡಿದ್ದು ಇದೆ, ಗಡಿಪಾರು ಮಾಡಿದ್ದೇವೆ ಅಂತ ಹೇಳಿದ್ರು.
ಡಕಾಯಿತ ಕೇಸ್ ಹಾಕ್ತೀನಿ ಅಂತ ಹೇಳಿದ್ರು.
ಅಷ್ಟು ಮಟ್ಟಿಗೆ, ಯಾಕೆಂದ್ರೆ ಈ ಲಾ ಅಲ್ಲಿ ಅದಕ್ಕೆ ಪನಿಷ್ಮೆಂಟ್ ಇಲ್ಲ. ಬಟ್ ಬೇರೆ ಇದನ್ನು ಮಾಡಿ ನಾವು ಅವ್ರನ್ನ ಗಡಿಪಾರಿ ಮಾಡಿದ್ದುಂಟು ಅಂತ ಸುಮಾರು ಎಕ್ಸಾಂಪಲ್ ಕೊಟ್ಟರು. ಹೆಸರುಗಳನ್ನು ಉಲ್ಲೇಖವನ್ನು ಅವರು ಮಾಡಿದ್ರು. ಆ ನಿಟ್ಟಿನಲ್ಲಿ ಅವ್ರು ಕೆಲಸವನ್ನು ಮಾಡ್ತಾ ಇದ್ದೇವೆ. ಬಟ್ ಆದ್ರೆ ಇದಕ್ಕೆ ಇನ್ನೂ ಕಠಿಣ ಕ್ರಮವನ್ನು ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟರು.
ಸರ್, ಎತ್ತಾಳವರು ಉಚ್ಚಾಟನೆ ಆಗಿದೆ.